ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸುಪ್ರೀತಾ. ಧಾತ್ರಿ ಡ್ರೀಮ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಕ್ಷತ್ರಗಳ ಸೀರೀಸಲ್ಲಿ ಹನ್ನೆರಡನೆಯ ನಕ್ಷತ್ರ ಉತ್ತರ ಫಾಲ್ಗುಣಿ ನಕ್ಷತ್ರದ ಬಗ್ಗೆ ನೋಡುವ. ಇದು ಸಿಂಹರಾಶಿಯಲ್ಲಿ ಇಪ್ಪತ್ತಾರು ಡಿಗ್ರಿ ನಲವತ್ತೊಂದು ನಿಮಿಷದಿಂದ ಮೂವತ್ತು ಡಿಗ್ರಿವರೆಗೆ, ಹಾಗೆ ಕನ್ಯಾ ರಾಶಿಯಲ್ಲಿ ಝೀರೋ ಡಿಗ್ರಿ ಒಂದು ನಿಮಿಷದಿಂದ ಹತ್ತು ಡಿಗ್ರಿವರೆಗೆ ವಿಸ್ತಾರವಾಗಿದೆ. ಅಂದರೆ ಇದರ ಒಂದು ಪಾದ ಸಿಂಹರಾಶಿಯಲ್ಲಿ, ಉಳಿದ ಮೂರು ಪಾದಗಳು ಕನ್ಯಾ ರಾಶಿಯಲ್ಲಿ ಬರುತ್ತೆ. ಯಾರು ಒಂದು ಸಿಂಹರಾಶಿಯಲ್ಲಿ ಜನಿಸಿರ್ತೀರ, ನಿಮ್ಮ ಜಾತಕದಲ್ಲಿ ಚಂದ್ರ ಇಪ್ಪತ್ತಾರು ಡಿಗ್ರಿ ನಲವತ್ತೊಂದು ನಿಮಿಷದಿಂದ ಮೂವತ್ತು ಡಿಗ್ರಿ ಒಳಗಡೆ ಇದ್ದರೆ ನಿಮ್ಮ ಜನ್ಮ ನಕ್ಷತ್ರ ಉತ್ತರ ಫಾಲ್ಗುಣಿ ಆಗಿರುತ್ತೆ. ಮತ್ತು ಕನ್ಯಾ ರಾಶಿಯಲ್ಲಿ ಯಾರು ಜನಿಸಿರ್ತೀರ, ನಿಮ್ಮ ಜಾತಕದಲ್ಲಿ ಚಂದ್ರ ಝೀರೋ ಡಿಗ್ರಿ ಒಂದು ನಿಮಿಷದಿಂದ ಹತ್ತು ಡಿಗ್ರಿ ಒಳಗಡೆ ಇದ್ದರೆ ನಿಮ್ಮ ಜನ್ಮ ನಕ್ಷತ್ರ ಈ ಉತ್ತರ ಫಾಲ್ಗುಣಿ ಅನ್ನುವುದೇ ಇದರ ಅರ್ಥ. ಈ ಉತ್ತರ ಫಾಲ್ಗುಣಿ ನಕ್ಷತ್ರಕ್ಕಿಂತ ಮುಂಚೆ ಬರುವಂಥದ್ದು ಪೂರ್ವ ಫಾಲ್ಗುಣಿ ನಕ್ಷತ್ರ. ಪೂರ್ವ ಫಾಲ್ಗುಣಿ ನಕ್ಷತ್ರ ಅನ್ನೋದು ರಿಲ್ಯಾಕ್ಸಿಂಗ್ ಕಂಫರ್ಟ್. ಸಿಂಹರಾಶಿಯಲ್ಲಿ ಟೋಟಲ್ ಆಗಿ ಮೂರು ನಕ್ಷತ್ರ ಬರುತ್ತೆ ಅಲ್ವಾ. ಫಸ್ಟಿಗೆ ಬರುವಂಥದ್ದು ಮಖ ನಕ್ಷತ್ರ. Magha is about going for that ಸಿಂಹಾಸನ. ಎರಡನೇ ನಕ್ಷತ್ರ ಪೂರ್ವ ಫಾಲ್ಗುಣಿ. ಪೂರ್ವ ಫಾಲ್ಗುಣಿಯಲ್ಲಿ ಆಲ್ರೆಡಿ ಸಿಂಹಾಸನ ಬಂದಿರುತ್ತೆ, ಅದನ್ನು ಅನುಭವಿಸುವಂಥದ್ದು, ರೆಸ್ಟ್, ಕಂಫರ್ಟ್. ಮೂರನೇ ನಕ್ಷತ್ರ ಉತ್ತರ ಫಾಲ್ಗುಣಿ. ಉತ್ತರ ಫಾಲ್ಗುಣಿ ಅನ್ನೋದು ಲೇಟರ್ ಪಾರ್ಟ್, ರೆಸ್ಟ್ ಆಲ್ರೆಡಿ ಮುಗ್ದಿದೆ, ಪುನಃ ಏಳುವಂಥದ್ದು. ಪೂರ್ವ ಫಾಲ್ಗುಣಿ ನಕ್ಷತ್ರ is about love, relationship, romance, dating. ಆದರೆ ಈ ಉತ್ತರ ಫಾಲ್ಗುಣಿ ನಕ್ಷತ್ರ ಅನ್ನೋದು later part, making commitment in that relationship. It's about settling down, it's about marriage, commitment, it is the final settlement. Rest ನಂತರ ಎದ್ದು ಪುನಃ ಆಕ್ಟಿವ್ ಆಗುವಂಥದ್ದು ಈ ಉತ್ತರ ಫಾಲ್ಗುಣಿ ನಕ್ಷತ್ರ. ಇದು ಈ ನಕ್ಷತ್ರದ ಬೇಸಿಕ್ ಥೀಮ್. ಈ ಉತ್ತರ ಫಾಲ್ಗುಣಿ ನಕ್ಷತ್ರದ ಸಿಂಬಲ್ ಬಂದು ರಿಲ್ಯಾಕ್ಸಿಂಗ್ ಚೇರ್ ಅಥವಾ ಮಂಚದ ಬ್ಯಾಕ್ ಲೆಗ್ಸ್. ಪೂರ್ವ ಫಾಲ್ಗುಣಿ ನಕ್ಷತ್ರದ ಸಿಂಬಲ್ ಬಂದು ಫ್ರಂಟ್ ಲೆಗ್ಸ್. ಈ ಉತ್ತರ ಫಾಲ್ಗುಣಿದು back two legs. Person is now getting off from the relaxation mode, again back to the work. Okay, ಈಗ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವಂಥದ್ದು ಸೂರ್ಯಗ್ರಹ. ಈ ನಕ್ಷತ್ರದಲ್ಲಿ ಜನಿಸಿದವರು ಇಂಟೆಲಿಜೆಂಟ್ ಆಗಿರ್ತಾರೆ. ಇದರ ಮೂರು ಪಾದಗಳು ಕನ್ಯಾ ರಾಶಿಯಲ್ಲಿ ಬರುವುದರಿಂದ ಬುಧನ ಆಧಿಪತ್ಯ ಇದೆ, ಹಾಗಾಗಿ ಬುದ್ಧಿವಂತರಾಗಿರ್ತಾರೆ, ಕ್ಯಾಲ್ಕುಲೇಟಿವ್ ಆಗಿರ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬಾನೇ ಜಾಸ್ತಿ ಇರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಬಹಳ ಇರುತ್ತೆ. ಯಾಕಂದರೆ ಇದನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಸೂರ್ಯಗ್ರಹ. ಸೂರ್ಯ ನಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂತಹ ಗ್ರಹ. ಸೂರ್ಯಗ್ರಹದ ನಕ್ಷತ್ರವಾಗಿರುವುದರಿಂದ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವಾಗಲೂ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ, ಯಾರಿಗೂ ಹೆದರುಕೊಳ್ಳುವಂತಹ ಸ್ವಭಾವ ಅಲ್ಲ ಇವರದು. ಎಂತಹ ವ್ಯಕ್ತಿ ಆಗಿದ್ರೂ ಕೂಡ ಇವರ ತಂದೆ ತಾಯಿನೇ ಇರ್ಬೋದು ಅಥವಾ ಇವರ ಬಾಸೇ ಇರ್ಬೋದು, ಏನಾದರೂ ಒಂದು ತಪ್ಪು ಮಾಡ್ತಾ ಇದ್ರೆ, ತಪ್ಪು ಹೆಜ್ಜೆ ಇಡ್ತಾ ಇದ್ರೆ, ಆ ಥರ ಏನಾದರೂ ಇವರಿಗೆ ಗೊತ್ತಾದರೆ ಇವರು ಡೈರೆಕ್ಟಾಗಿ ಹೇಳಿಬಿಡ್ತಾರೆ, ನೀವು ಇಡ್ತಾ ಇರುವಂಥ ಹೆಜ್ಜೆ ಸರಿ ಇಲ್ಲ, ಇದರಿಂದ ನಿಮಗೆ ತೊಂದರೆ ಆಗುತ್ತೆ ಅಂತ ಡೈರೆಕ್ಟಾಗಿ ಹೇಳಿಬಿಡ್ತಾರೆ.
ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಜೆಂಟಲ್, ಮೃದು ಸ್ವಭಾವದವರಾಗಿರ್ತಾರೆ. But they are firm in nature. ಇವರು ಪೂರ್ವ ಫಾಲ್ಗುಣಿ ನಕ್ಷತ್ರದವರ ತರಹ ಅಲ್ಲ. They are completely egoistic. Next, ಈ ನಕ್ಷತ್ರದಲ್ಲಿ ಜನಿಸಿದವರು ಉದಾರ ಮನಸ್ಸಿನವರಾಗಿರ್ತಾರೆ, ಕೈಂಡ್ ಹಾರ್ಟೆಡ್, ಚಾರಿಟಿ ಮಾಡುವವರಾಗಿರ್ತಾರೆ, ಎಲ್ಲರಿಗೂ ಸಹಾಯ ಮಾಡುವಂಥವರಾಗಿರ್ತಾರೆ, ಅನುಕಂಪ ಹೊಂದಿರುವವರಾಗಿರ್ತಾರೆ. ನೆಕ್ಸ್ಟ್, ಇವರು ಶತ್ರುಗಳ ವಿರುದ್ಧ ಹೋರಾಡಿ ಗೆಲ್ತಾರೆ. ಯಾಕಂದರೆ ಈ ನಕ್ಷತ್ರದ ಮೂರು ಪಾದಗಳು ಕನ್ಯಾ ರಾಶಿಯಲ್ಲಿ ಬರುವುದರಿಂದ ಕನ್ಯಾ ರಾಶಿ ಅನ್ನೋದು ಕಾಲಚಕ್ರದಲ್ಲಿ ಆರನೇ ಮನೆ. ಆರನೇ ಮನೆ ಅನ್ನೋದು ನಮ್ಮ ಶತ್ರುಗಳನ್ನು ತೋರಿಸುತ್ತೆ. ನಮ್ಮ ಜಾತಕದಲ್ಲಿ ನಾವು ಶತ್ರುಗಳನ್ನು ಗೆಲ್ಬಹುದಾ ಅಥವಾ ಶತ್ರುಗಳು ನಮ್ಮನ್ನು ಗೆಲ್ತಾರಾ ಅನ್ನೋದನ್ನು ಜಾತಕದಲ್ಲಿ ಆರನೇ ಮನೆ ತೋರಿಸುತ್ತೆ. ಅಂತಹ ಕಾಲಚಕ್ರದಲ್ಲಿ ಆರನೇ ಮನೆಗೆ ಈ ಒಂದು ಸೂರ್ಯಗ್ರಹದ ಪ್ರಭಾವ ಇರುವ ಕಾರಣ ಇವರ ಆತ್ಮಸ್ಥೈರ್ಯ ಜಾಸ್ತಿ ಇರುತ್ತೆ ಮತ್ತು ಎಂಥದೇ ಶತ್ರುಗಳು ಬಂದರೂ ಕೂಡ ಅವರ ವಿರುದ್ಧ ಗೆಲ್ಲುವ ಚಾನ್ಸಸ್ ಜಾಸ್ತಿ ಇರುತ್ತೆ ಇವರಿಗೆ. ನೆಕ್ಸ್ಟ್, ಈ ನಕ್ಷತ್ರ ಕನ್ಯಾ ರಾಶಿಗೆ ಸೇರುವುದರಿಂದ ಈ ನಕ್ಷತ್ರದಲ್ಲಿ ಜನಿಸಿದವರು ಬಹಳ ಬುದ್ಧಿವಂತರು ಅಂತ ಹೇಳ್ಬೋದು. ಹಾಗೆ ಇವರು ಕೊಟ್ಟ ಮಾತಿಗೆ ತಪ್ಪುವಂಥವರಲ್ಲ, ಪ್ರಾಮಾಣಿಕತೆಯಿಂದ ನಡೆದುಕೊಳ್ತಾರೆ. ಸೂರ್ಯನ ನಕ್ಷತ್ರವಾದ್ರಿಂದ ಸೂರ್ಯ ಪ್ರಾಮಾಣಿಕತೆಯನ್ನು ತೋರಿಸ್ತಕ್ಕಂತಹ ಗ್ರಹ. ಆದ್ದರಿಂದ ಇವರು ಯಾವಾಗಲೂ ಪ್ರಾಮಾಣಿಕತೆಯಿಂದ ಇದ್ದು ಏನೇ ಮಾತು ಕೊಟ್ಟರು ಆ ಮಾತನ್ನು ಉಳಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ ಇವರು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಇಂಡಿಪೆಂಡೆಂಟ್ ಆಗಿರ್ತಾರೆ. ಅವರು ಅವರದ್ದೇ ಆದಂತಹ ಒಂದು ಇಂಡಿವಿಜುವಲ್ ಐಡೆಂಟಿಟಿನ ಬಯಸ್ತಾರೆ ಸಮಾಜದಲ್ಲಿ. ಹಾಗೆ ಇವರಲ್ಲಿ ವಾರ್ ನೇಚರ್ ಅನ್ನೋದು ಇರುತ್ತೆ. ಅಂದರೆ ಕೋಪ, ಅಗ್ರೆಷನ್, ಧೈರ್ಯ, ಏನೇ ಮಾನಸಿಕ ಒತ್ತಡ ಬಂದರೂ ಕುಗ್ಗದೇ ಇರುವಂತಹ ಧೈರ್ಯ, ಆತ್ಮಸ್ಥೈರ್ಯ ಇದೆಲ್ಲ ಕೂಡ ಇವರಲ್ಲಿ ಹೆಚ್ಚಾಗಿ ಇರುತ್ತೆ. ಸೂರ್ಯ ಈ ನಕ್ಷತ್ರದ ಅಧಿಪತಿಯಾಗಿರುವುದರಿಂದ ಈ ರೀತಿಯ ಎಲ್ಲ ಗುಣ ಈ ನಕ್ಷತ್ರದಾಗಿದೆ. ಆದ್ದರಿಂದ ಇವರು ಯಾವುದೇ competitive exams, U P S C ಇರ್ಬೋದು, ಗೇಟ್ ಎಕ್ಸಾಮ್ಸ್ ಇರ್ಬೋದು, ಈ ಥರ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಫೇಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಯಾವುದೇ ರೀತಿಯ ಹೆದರಿಕೆ ಇರಲ್ಲ. ಈ ಒಂದು ಕಾಂಪಿಟೇಷನ್ಸ್ ಎಲ್ಲಿರುತ್ತೆ ಅಂಥ ಕಡೆ ಇವರಿಗೆ ಗೆಲ್ಲಿಕ್ಕೆ ಹುಮ್ಮಸ್ಸಿರುತ್ತೆ. ಈ ಉತ್ತರ ಫಾಲ್ಗುಣಿ ನಕ್ಷತ್ರದವರು ಗೌರ್ಮೆಂಟ್ ಎಕ್ಸಾಮ್ಸ್ನ ಕ್ಲಿಯರ್ ಮಾಡಿ ಕೆಲಸ ತಗೊಳ್ಳುವಂಥ ಕೆಪಾಸಿಟಿ ಇರುತ್ತೆ. ಹಾಗಾಗಿ ಸರ್ಕಾರಿ ಕೆಲಸಕ್ಕೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪಾಸ್ ಮಾಡಬೇಕಾದ್ರೆ ಈ ಒಂದು ಉತ್ತರ ಫಾಲ್ಗುಣಿ ನಕ್ಷತ್ರ ಬಹಳ ಸಹಾಯಕಾರಿ ಅಂತ ಹೇಳಬಹುದು. ಯಾಕಂದರೆ ಇದು ಕನ್ಯಾ ರಾಶಿಗೆ ಹೆಚ್ಚು ಪ್ರಭಾವ ಇರುವುದರಿಂದ ಕನ್ಯಾ ರಾಶಿ ಅನ್ನೋದು ಆರನೇ ಮನೆ. ಆರನೇ ಮನೆ ಅನ್ನೋದು ಕಾಂಪಿಟೇಟಿವ್ ವರ್ಲ್ಡ್. ಎಷ್ಟು ಒಂದು ಈ ಹೊರ ಜಗತ್ತಿನಲ್ಲಿ ಕಾಂಪಿಟೇಷನಲ್ಲಿ ಇರುತ್ತೆ, ಕಾಂಪಿಟೇಷನಲ್ಲಿ ನಾವು ಗೆಲ್ತೀವಾ ಇಲ್ವಾ ಅನ್ನೋದನ್ನು ತೋರಿಸ್ತಕ್ಕಂಥದ್ದೇ ಆರನೇ ಮನೆ. ಈ ನಕ್ಷತ್ರ ಈ ಆರನೇ ಮನೆಗೆ ಸೇರುವುದರಿಂದ ಇವರಲ್ಲಿ ಕಾಂಪಿಟೇಷನ್ ವಿನ್ ಆಗುವಂಥ ನೇಚರ್ ತುಂಬಾ ಇರುತ್ತೆ. ಹಾಗೆ ಸರ್ಕಾರಿ ಕೆಲಸ ತಗೊಳ್ಳುವಂಥ ಹುಮ್ಮಸ್ಸು ಇವರಿಗೆ ಜಾಸ್ತಿ ಇರುತ್ತೆ. ಈ ರಾಜಕೀಯ ಹುದ್ದೆ ಇರ್ಬೋದು, ಸರ್ಕಾರಿ ಹುದ್ದೆ ಇರ್ಬೋದು, ಉನ್ನತ ಹುದ್ದೆಗೆಲ್ಲ ಹೋಗಬೇಕಾದ್ರೆ ಸೂರ್ಯಗ್ರಹನ ಅನುಗ್ರಹ ಬೇಕು. ಸೂರ್ಯನ ಅನುಗ್ರಹ ಇಲ್ಲ ಅಂದರೆ ನಾವು ಸರ್ಕಾರದಲ್ಲಿ ಒಂದು ರೀತಿ ಸಣ್ಣ ಕೆಲಸ ಸಹ ಮಾಡಲಿಕ್ಕಾಗಲ್ಲ. ಅಂತಹ ಒಂದು ಉನ್ನತ ಹುದ್ದೆಗೆ ಇರ್ಬೋದು ಅಥವಾ ರಾಜಕೀಯವಾಗಿ ಇರ್ಬೋದು, ಪ್ರವೇಶ ಪಡೆಯಬೇಕಾದ್ರೆ ಈ ಉತ್ತರ ಫಾಲ್ಗುಣಿ ನಕ್ಷತ್ರ ತುಂಬಾನೇ ಮುಖ್ಯವಾದಂತಹ ನಕ್ಷತ್ರ. ನೆಕ್ಸ್ಟ್, ಆಲ್ರೆಡಿ ನಾನು ಹೇಳಿದೆ ಇವರು ಇಂಡಿಪೆಂಡೆಂಟ್ ನೇಚರ್ನ ಇಷ್ಟಪಡ್ತಾರೆ ಅಂತ. ಈಗ ಯಾವುದೇ ಕೆಲಸ ಮಾಡ್ತಾ ಇದ್ರೆ ಅದರಲ್ಲಿ ಇವರು ಸಕ್ಸಸ್ ಆದರೆ, ಈಗ ಆಫೀಸಲ್ಲಿ ಯಾವುದೋ ಪ್ರಾಜೆಕ್ಟಲ್ಲಿ ಇರ್ಬೋದು ಅಥವಾ ಏನೇ ಇರ್ಬೋದು, ಇವರು ಆ ಕೆಲಸದಲ್ಲಿ ನಾನೇನು ಮಾಡಿದ್ದೀನಿ, ನನ್ನ ಕಾಂಟ್ರಿಬ್ಯೂಷನ್ ಏನು, ನಾನು ಎಷ್ಟು ಮಾಡಿದ್ದೀನಿ ಅಂದರೆ ಇವರು ಓವರಾಲ್ ಲೆಕ್ಕ ತಗೊಳ್ಳಲ್ಲ, ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ನ ಇವರು ಯಾವತ್ತೂ ಲೆಕ್ಕ ಮಾಡ್ತಾರೆ. ಆದ್ದರಿಂದ ನನ್ನ ಒಂದು ಕಾಂಟ್ರಿಬ್ಯೂಷನ್ ಏನಿದೆ, ಈ ಒಂದು ಸಕ್ಸಸ್ ಆಗಿರುವಂಥ ಪ್ರಾಜೆಕ್ಟಲ್ಲಿ ನಾನೇನು ಮಾಡಿದ್ದೀನಿ, ಈ ಥರ ಯೋಚನೆ ಮಾಡ್ತಾರೆ. ಅಂದರೆ ಇವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಮಾತ್ರ ಅಂಥ ಪ್ರಾಜೆಕ್ಟ್ನ ಒಂದು ಸಕ್ಸಸ್ ಮೀಟಿಂಗ್ ಅಥವಾ ಪಾರ್ಟಿಯಲ್ಲಿ ಇವರು ಬರ್ತಾರೆ. ಇವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತಂದರೆ ಆ ಪ್ರಾಜೆಕ್ಟ್ ಸಕ್ಸಸ್ಗೆ ಏನೇ ಮೀಟಿಂಗ್ ಅಥವಾ ಪಾರ್ಟಿ ಏನೇ ಇಟ್ಟರೂ ಕೂಡ ಇವರು ನಾನು ಏನು ಮಾಡೇ ಇಲ್ಲ ಇದರಲ್ಲಿ, ನಾನ್ಯಾಕೆ ಇದಕ್ಕೆ ಹೋಗಬೇಕು, ನಂದೇನು ಕಾಂಟ್ರಿಬ್ಯೂಷನ್ ಇಲ್ಲವೇ ಇಲ್ಲ ಅಂತ ಆ ಸಕ್ಸಸ್ ಪಾರ್ಟಿಗಳಿಗೆ ಹೋಗದೇ ಇರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ಕೂಡ ಪ್ರಮುಖವಾಗಿರ್ತಕ್ಕಂತಹ ಗುಣ ಈ ನಕ್ಷತ್ರದ್ದು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಹಾನೆಸ್ಟ್ ಆಗಿರ್ತಾರೆ, ಹಾರ್ಡ್ ವರ್ಕಿಂಗ್ ಇರ್ತಾರೆ, ನೆಗೋಷಿಯೇಷನ್ ಸ್ಕಿಲ್ ಇರುತ್ತೆ, ಫಿನಾನ್ಷಿಯಲ್ ಬಿಸ್ನೆಸ್ ಡೀಲಿಂಗ್ ಸ್ಕಿಲ್ಸ್ ಇರುತ್ತೆ. ಆದರೆ ವ್ಯಾಪಾರ ವ್ಯವಹಾರಕ್ಕಿಂತ ಇವರಿಗೆ ಉದ್ಯೋಗನೇ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಈ ನಕ್ಷತ್ರದಲ್ಲಿ ಜನಿಸಿದವರು healing profession, acting, creativity, art, they are very creative people. Next, ಇವರು ಪ್ರೊಫೆಷ್ನಲಲ್ಲಿ ಯಾವಾಗಲೂ ಉನ್ನತ ಹುದ್ದೆಗೆ, ಒಳ್ಳೆ ಹುದ್ದೆಗೆ ಹೋಗಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ. ಫಿಫ್ಟಿ ಇಯರ್ಸ್ ಆದರೂ ಕೂಡ ಅದು ಕಡಿಮೆ ಆಗಲ್ಲ, ಅಷ್ಟು ಹುಮ್ಮಸ್ಸಿನಿಂದ ಉನ್ನತ ಹಂತಕ್ಕೆ ಹೋಗಲು ಯಾವಾಗಲೂ ಪ್ರಯತ್ನ ಪಡ್ತಾ ಇರ್ತಾರೆ ಒಂದು ವೃತ್ತಿ ಜೀವನದಲ್ಲಿ. ಆದ್ದರಿಂದ ಪ್ರೊಫೆಷ್ನಲ್ ಲೈಫಲ್ಲಿ ಜಾಸ್ತಿ ಇನ್ವಾಲ್ವ್ಮೆಂಟ್ ತೋರಿಸೋದ್ರಿಂದ ಪರ್ಸ್ನಲ್ ಲೈಫ್ ಕೆಲವೊಂದು ಸಲ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಈ ನಕ್ಷತ್ರ ಕನ್ಯಾ ರಾಶಿಗೆ ಸೇರುವುದರಿಂದ ಅದು ಆರನೇ ಮನೆ ಕಾಲಚಕ್ರದಲ್ಲಿ. ಆರನೇ ಮನೆ ಅನ್ನೋದು ದಾಂಪತ್ಯ ಜೀವನಕ್ಕೆ ಮಾರಕವಾಗಿರುವಂತಹ ಮನೆ. ಈ ಮನೆಗೆ ಈ ಉತ್ತರ ಫಾಲ್ಗುಣಿ ನಕ್ಷತ್ರ ಸೇರುವುದರಿಂದ ಇವರು ಪರ್ಸ್ನಲ್ ಲೈಫ್ ಕಡೆಗೆ, ಪ್ರೊಫೆಷ್ನಲ್ ಲೈಫಲ್ಲಿ ಎಷ್ಟು ಇಂಟ್ರೆಸ್ಟ್ ಕೊಡ್ತಾರೆ ಅದರಲ್ಲಿ ಹತ್ತು ಪರ್ಸೆಂಟ್ ಗಮನ ಪರ್ಸ್ನಲ್ ಲೈಫ್ಗೆ ಕೊಟ್ಟರೆ ಸಾಕು. ಆಗ ಫ್ಯಾಮಿಲಿ ಇವರು ಸಂತೋಷವಾಗಿರ್ಬಹುದು. ಇಲ್ಲ ಅಂದರೆ ಪರ್ಸ್ನಲ್ ಲೈಫಲ್ಲಿ ಪ್ರಾಬ್ಲಮ್ ಆಗುವಂತಹ ಸಾಧ್ಯತೆ ಇದೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ದೇಶ ಪ್ರೇಮ, ಧರ್ಮ ಕಾರ್ಯದಲ್ಲಿ ಆಸಕ್ತಿ, ಗೌರವ ಹೊಂದಿರ್ತಾರೆ. ಹಾಗೆ ಇವರು ತುಂಬ ಫ್ರೆಂಡ್ಲಿ ಆಗಿರ್ತಾರೆ. They are happy people. Next, ಈ ನಕ್ಷತ್ರದವರು ಕೆಲವೊಬ್ಬರು ಹಠಮಾರಿಗಳಾಗಿರ್ತಾರೆ, ಲಿಟಲ್ ಸೆಲ್ಫ್ ಸೆಂಟರ್ಡ್ ಆಗಿರ್ತಾರೆ, ಅಹಂಕಾರಿಗಳಾಗಿರ್ತಾರೆ. ಇದನ್ನೆಲ್ಲ ಸ್ವಲ್ಪ ನಿಯಂತ್ರಿಸಿಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ಉತ್ತರ ಫಾಲ್ಗುಣಿ ನಕ್ಷತ್ರದ ಕೆಲವೊಂದು ಗುಣಲಕ್ಷಣಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.